ನಮಸ್ಕಾರ, ನಾನು Usman Pasha ಮಕಾಂದಾರ್, ಸಿಂಧನೂರು ಸಮಾಜ ಸೇವಕರು. ಹೇಳೋದು ಏನು ಅಂದರೆ, ಸುಮಾರು ರೀತಿಯಲ್ಲಿ ನಮ್ಮ ಸಿಂಧನೂರಿನಲ್ಲಿ ಡೊಂಗೆ ಜ್ವರ ಸ್ಟಾರ್ಟ್ ಆದಂಗೆ ಬೆಂಗಳೂರು ಗಿಂಗಳೂರಲ್ಲೆಲ್ಲ ಹರಡ್ತಾ ಇದೆ. ಆದರೂ ನಮ್ಮೂರಿಗೆ ಬರಬಾರ್ದಂತ ನಮ್ಮದು ಅಪೇಕ್ಷೆ ಇದೆ. ನಾವು ಇದ್ದಂಥ ಮನೆಯಲ್ಲಿ, ನಮ್ಮ ಇದ್ದಂಥ ಮನೆ, ನಮ್ಮ ಮನೆ ಬಾಗಿಲಾಗಲಿ, ಪಾರ್ಕ್ಗಳಾಗಲಿ, ಸುತ್ತಮುತ್ತದಲ್ಲಿ ನೀರನ್ನು ನಿಂದ್ರಿಸ್ಬಾರ್ದು. ನಾವು ಮನ್ಯಾಗ ಇಟ್ಟಂಥ ನೀರಿನ ಹೂವಿನ ಕುಂಡದಲ್ಲಿ ಕೂಡ ನೀರು ಇರ್ತಾವೆ, ನೀರು ಇರಬಾರ್ದು. ನೀರ್ಲಿದ್ದಾನೆ ಜಡ್ಡು ಪ್ರಾರಂಭ ಆಗ್ತಾಯಿದೆ. ಯಾಕಂದರೆ ಡೊಂಗಿ ಜ್ವರ ಭಾಳ ಮಹಾಮಾರಿ ರೋಗ ಅಂತಾರೆ ದೊಡ್ಡವರು ಕೂಡ. ನಾವು ಬಯಸ್ತೀವಿ ಅದು ದೊಡ್ಡ ರೋಗ ಅಂತ ಅಂತೀವಿ. ನಾವು ನಮ್ಮ ಮನೆ ಹತ್ರ ಗಟಾರ ಆಗಲಿ, ಪಾರ್ಕ್ಗಳಾಗಲಿ, ಅಲ್ಲಿ ಭಾಳಷ್ಟು ನೀರು ನಿಂದಿರ್ತಾ ಇದಾವೆ. ನೀರು ನಿಂದ್ರಕ್ಕೆ ಕೊಡಬಾರ್ದು. ತೆಂಗಿನಕಾಯಿನಲ್ಲಿ ಇರ್ತಾವೆ, ಅದರಲ್ಲಿ ಇದರಲ್ಲಿ ನೀರು. ಒಟ್ಟು ಏನಂದರೆ ಸುಮ್ಮನೆ ಇದು ನಮ್ಮ ಮನೆ ಹತ್ರ ಪಕ್ಕದಲ್ಲಿ ನೀರು ಇರಬಾರ್ದು. ನೀರು ಇಲ್ಲ ಯಾಕಂದಪ್ಪ, ನಮ್ಮ ಮನೆ ಬಾಗ್ಲಾಗ ಇನ್ನೊಂದು ಪ್ಲಾಟ್ ಇರ್ತೈತೆ, ಅದು ಪ್ಲಾಟ್ ನಮ್ದು ಇರೋಂಗಿಲ್ಲ. ನಾವು ಪ್ಲಾಟ್ ಯಾಕೆ ಸಾಫ್ ಮಾಡಬೇಕಪ್ಪ ಅಂತ. ಯಾಕಂದರೆ ನಾವು ಸ್ವಚ್ಛ ಇರಬೇಕು. ನಮ್ಮ ಊರು, ನಮ್ಮ ಮನೆಗಳು ಸ್ವಚ್ಛ ಇದ್ದರೆ ಊರು ಸ್ವಚ್ಛವಾಗಿರ್ತೈತೆ. ಯಾಕಂದರೆ ನಗರಸಭೆದವರು ಮಾಡ್ತಾರೆ, ಅವ್ರು ಮಾಡೋಕೆ ಟೈಮ್ ಪಡಿತೈತೆ. ಯಾಕಂದರೆ ನಾವು ನಮ್ಮ ಕೆಲಸ ನಾವು ಮಾಡ್ಕೊಂಡ್ರೆ ಅವ್ರು ನಗರಸಭೆಯವ್ರು ಮಾಡ್ತಾರೆ, ಇನ್ನೂ ಟೈಮ್ ಹಿಡ್ಕೊಂತೈತೆ. ಅದ್ರೊಳಗಡೆ ನಾವು ಮಾಡ್ಕೊಂಡ್ರೆ ಒಳ್ಳೇದಿರ್ತೈತೆ. ನಮ್ಮ ಒಂದು ಆಸೆ, ನಾವೆಲ್ಲರೂ ಸೇರಿ ಊರೆಲ್ಲ ಸ್ವಚ್ಛ ಇಡಬೇಕು. ಯಾಕಂದರೆ ನಮ್ಮ ಮನೆಗೆ ನಾವು ನಮ್ಮ ಊರಿನಲ್ಲಿ ನಾವು ಬಾಳ್ತೀವಿ ಅಂದರೆ ನಮ್ಮದೊಂದು ಜವಾಬ್ದಾರಿ ಇರ್ತೈತೆ. ಆ ಜವಾಬ್ದಾರಿಯನ್ನು ನಾವು ನೀವು ಕೂಡ ನಿಭಾಯಿಸ್ಬೇಕು. ನಾವು ಹೇಳೋಕೆ ಬಯಸೋದು ಏನಂದರೆ, ಮಾಡಿದರೆ ಅನುಕೂಲ ಆಗ್ತೈತೆ. ನಾವು ಸಹ ಆರೋಗ್ಯ ಇದ್ದರೆ ನಮ್ಮ ಮನೆ ಆರೋಗ್ಯ ಇರ್ತೈತೆ, ನಮ್ಮ ಒಂಥರ ಒಂದು ನಮ್ಮ ಊರನ್ನು ಆರೋಗ್ಯ ಆಗಿ ಇರ್ತೈತೆ. ಮತ್ತೇನ್ರಿ ಅಂದರೆ, ಈಗ ಸುಮಾರು ಕಡೆಗಳಲ್ಲಿ ಹೋಟ್ಲಲ್ಲಿ ಕಪ್ಪು ಇರ್ತಾವೆ, ಟೀ ಪಾಯಿಂಟ್ದಲ್ಲಿ ಟೀ ಅಲ್ಲೇ ಕುಡ್ದು ಅಲ್ಲೇ ಬಿಸಾಕಿ ನೊಣ ಗಿಣ ಜಗ್ಗಿ ಇರ್ತಾವೆ. ಅವರು ಕೂಡ ನಾವು ಅವ್ರಿಗೂ ಕೂಡ ಹೇಳ್ತೀವಿ, ನಿಮ್ಮ ಹೋಟ್ಲ್ನಲ್ಲಿ ನೀವು ಸ್ವಚ್ಛ ಇಟ್ಕೊಳ್ರಿ. ಹಿಂದೆ ಮುಂದೆ ಹೋಟ್ಲ್ ಇರ್ತಾವೆ, ಹಿಂದೆ ಗಟ್ರ ಬಿಟ್ಟಿರ್ತಾರೆ, ನೀರು ಹಾಗೆ ನಿಂತಿರ್ತಾವೆ. ನೋಡಿರಿ, ಭಾಳಷ್ಟು ಕಡೆಗಳೇ ನೀರು ಹಾಗೆ ನಿಂತಿರ್ತಾವೆ. ನೀರು ನಿಂತು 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 ಕೊಳೆತು ದ್ವಾಮಿಗಳು ಉತ್ಪನ್ನ ಆಗ್ತಾವೆ. ಉತ್ಪನ್ನ ಆದ್ಗಳೇ ನಾವು ಕಾಣಂಗಿಲ್ಲ, ದ್ವಾಮಿ ನಮಗೆ ಕಡೆಯಿಂದ ಕಾಣಂಗಿಲ್ಲ. ತಾವು ದಯವಿಟ್ಟು ನೀರನ್ನು ನಿಂದಿರಿಸ್ಬೇಡ್ರಿ. ನಿಮ್ಮ ಹೋಟ್ಲ್ಗಳಲ್ಲಿ ಅಕ್ಕಪಕ್ಕ ಇದ್ದಲ್ಲಿ ನಿಮ್ಮ ಹೋಟ್ಲ್ಗಳಲ್ಲಿ ಚರಂಡಿಯಲ್ಲಿ ನೀರು ಬಿಡ್ತಾರೆ, ಚರಂಡಿ ಅಲ್ಲೇ ಜಾಮಾಗಿ ಭಾಳಷ್ಟು ಕಡೆ ನಾವು ನೋಡ್ತಿರ್ತೀವಿ, ಚರಂಡಿ ಒಳಗಡೆ ನೀರು ಹಾಗೆ ನಿಂತಿರ್ತಾವೆ. ನೀವು ಕೂಡ ಸ್ವಲ್ಪ ಅದು ಕಾಳಜಿ ಮಾಡಿ ನೀರು ಹರಿ ಮಾಡಿ ಬಿಟ್ಟರೆ ಯಾವುದು ಜಡ್ಡು ಜಾಪತ್ರೆ ಬರೋಂಗಿಲ್ಲ ಅಂತ ನಾವು ಹೇಳ್ತೀವಿ. ಜಾಸ್ತಿ ನಾವು ಹೇಳೋಕೆ ಬಯಸಂಗಿಲ್ಲ. ಇಷ್ಟೇ. ಜೈ ಹಿಂದ್, ಜೈ ಕರ್ನಾಟಕ.